ಸೌಹಾರ್ದತೆಯ ಸೂಚಕ ಕರ್ಪೂರವಳ್ಳಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಈದ್ ಮಿಲಾದ್ ಆಚರಣೆ. ಹೌದು, ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮದಲ್ಲಿ ಈದ್ ಮಿಲಾದ್ ಆಚರಣೆಯಲ್ಲಿ ಹಿಂದೂ ಮುಸ್ಲಿಂ ಜನರು ಒಟ್ಟಾರೆ ಭಾಗವಹಿಸಿದ್ದು ಸಾಮರಸ್ಯ ಮತ್ತು ಸಹೋದರತ್ವದ ಸಂದೇಶವನ್ನು ಸಾರಿತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಡಿ ರವಿಶಂಕರ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಈದ್ ಮಿಲಾದ್ ಈ ದಿನವನ್ನು ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವನ್ನಾಗಿ ಆಚರಿಸಲಾಗುತ್ತದೆ. ಇದು ಪ್ರಪಂಚಾದ್ಯಂತ ಮುಸ್ಲಿಮರಿಗೆ ಮುಖ್ಯವಾದ ಹಬ್ಬವಾಗಿದೆ. ಈ ಹಬ್ಬವನ್ನು ಮೌಲಿದ್ ಅಥವಾ ನಬೀದ್ ಎಂದು ಕರೆಯಲಾಗುತ್ತದೆ. ಮುಸ್ಲಿಮರು ಈ ದಿನವನ್ನು ವಿಶೇಷ ಪ್ರಾರ್ಥನೆಗಳು, ಮೆರವಣಿಗೆಗಳು ಮತ್ತು ಸಮುದಾಯ ಕಾರ್ಯಕ್ರಮಗಳ ಮೂಲಕ ಆಚರಿಸುತ್ತಾರೆ. ಈ ಕಾರ್ಯಕ್ರಮಕ್ಕೆ ನಾನು ಮೊದಲ ಬಾರಿ ಬಂದಿದ್ದು, ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಅಷ್ಟೇ ಅಲ್ಲದೆ, ಈ ಭಾಗದ ಬಹುದಿನದ ಬೇಡಿಕೆಯಾದ ರಸ್ತೆ ಕಾಮಗಾರಿಗಳು ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜಂಗಮ ಮಠದ ಸ್ವಾಮೀಜಿ ಮನು, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಉದಯ್ ಶಂಕರ್, ನಗರಾಧ್ಯಕ್ಷ ಪ್ರಭಾಕರ್, ಕಮಿಟಿ ಅಧ್ಯಕ್ಷ ನಯಾಜ್, ಕಾರ್ಯದರ್ಶಿ ಮತ್ತು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಜಬೀರ್, ಖಜಾಂಚಿ ರೋನಾಫ್ ಅಲೀಂ, ಇಮ್ರಾನ್ ಪಾಷಾ, ಸಾದಿಕ್ ಪಾಷಾ, ಅಸೀಫ್ ಪಾಷಾ, ಅಶ್ಫಕ್ ಪಾಷಾ, ಶಬಾಷ್ ಅಹಮದ್, ಅಲೀಂ, ಫರ್ಮಾನ್, ಸಲ್ಮಾನ್ ಖಾನ್, ಸಲೀಂ ಅಹಮದ್, ರಹೀಂ ಖಾನ್, ನಜೀರ್ ಪಾಷಾ, ಕೊತ್ವಾಲ್ ಮಂಜುನಾಥ್, ಸಾಲ್ಕೊಪ್ಲು ರಂಗಸ್ವಾಮಿ, ಗುಣಪಾಲ್ ಜೈನ್, ಲಕ್ಕಿಕುಪ್ಪೆ ಮಂಜೇಗೌಡ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಏನು ಇದು ಮೊದಲ ಬಾರಿಗೆ ನಾನು ಮಿಲಾದ್ ಹಬ್ಬದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಅಲ್ವಣ್ಣ? ಇದೇ ಮೊದಲ ಬಾರಿಗೆ ನಾನು ಕರ್ಪೂರಳ್ಳಿ ಗ್ರಾಮದಲ್ಲಿ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಬಂದಿರತಕ್ಕಂಥದ್ದು. ಬಂದಂಥ ಸಂದರ್ಭದಲ್ಲಿ ಬಹಳ ಅತ್ಯಂತ ಪ್ರೀತಿಯಿಂದ ನಮ್ಮನ್ನು ಬರಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಅಭಿಮಾನಪೂರ್ವಕವಾಗಿ ನನಗೆ ಸನ್ಮಾನವನ್ನು, ಒಂದು ವಿಶ್ವಾಸವನ್ನು ಮೂಡಿಸಿದ್ರ. ಈ ಒಂದು ಪ್ರೀತಿ ಅಭಿಮಾನಕ್ಕೆ ನಾನು ಮೊದಲಿಗೆ ಚಿರಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಪೈಗಂಬರ್ ಮೊಹಮ್ಮದ್ ಅವರ ಜನ್ಮ ದಿನಾಚರಣೆಯ ಮಾಸ ಇದು. ಈ ಒಂದು ತಿಂಗಳ ಕಾಲ ಬಹಳಷ್ಟು ಉತ್ತಮವಾದ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು. ಇದರ ಉದ್ದೇಶ ಇಷ್ಟೇ, ನಮ್ಮ ಮನುಕುಲದಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಸಣ್ಣ ಪುಟ್ಟ ಘಟನೆಗಳು ಆಗದೇ ರೀತಿಯಲ್ಲಿ ಎಲ್ಲರೂ ಕೂಡ ಪ್ರೀತಿಯಿಂದ ಸಹಬಾಳ್ವೆ ಸಹಭಾಗಿತ್ವದಿಂದ ಇರಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡಿರ್ತಕ್ಕಂಥದ್ದು ಪೈಗಂಬರ್ ಮೊಹಮ್ಮದ್ ಅವರ ಚಿಂತನೆ. ಅಂಥ ಚಿಂತನೆಯನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಸಮಾಜದಲ್ಲಿ ಬದುಕನ್ನು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅಣ್ಣ ತಮ್ಮಂದಿರಂತೆ ಸಹಬಾಳ್ವೆ, ಅಕ್ಕ ತಂಗಿಯರಂತೆ ಸಹಬಾಳ್ವೆಯನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪೈಗಂಬರ್ ಮೊಹಮ್ಮದ್ ಅವರು ಸಂದೇಶವನ್ನ ಸಾರಿರ್ತಕ್ಕಂಥದ್ದು.
ನಾವೆಲ್ಲರೂ ಕೂಡ ಒಂದೇ, ನಾವು ಒಟ್ಟಾರೆಯಾಗಿ ಭೂಮಿ ತಾಯಿಯ ಮಕ್ಕಳು. ಇಲ್ಲಿ ಆ ಧರ್ಮ ಬೇರೆ ಅಲ್ಲ, ಈ ಧರ್ಮ ಬೇರೆ ಅಲ್ಲ, ಎಲ್ಲ ಧರ್ಮಗಳು ಒಂದೇ. ಜೊತೆಗೆ ನಾಮ ಹಲವು, ಆದರೆ ದೇವರು ಮಾತ್ರ ಒಬ್ಬರೇ ಅಲ್ವಾ? ಇವತ್ತು ನಾವು ಹಲವಾರು ಹೆಸರಲ್ಲಿ ದೇವರುಗಳನ್ನ ಪೂಜೆ ಮಾಡ್ತೀವಿ. ಕೊನೆಗೆ ಅಂತಿಮವಾಗಿ ಏನು, ದೇವರು ಒಳ್ಳೇದು ಮಾಡಲಿ ಅಂತಲೇ ಕೇಳೋದು. ಪ್ರತಿಯೊಬ್ಬರ ಮನುಕುಲವನ್ನ ಒಳ್ಳೇದಾಗಲಿ ಅಂತಕ್ಕಂಥದ್ದೇ ಪ್ರತಿಯೊಬ್ಬರು ಕೂಡ ಕೇಳುವಂಥದ್ದು. ಆ ನಿಟ್ಟಿನಲ್ಲಿ ಒಬ್ಬರು ಅಲ್ಲ ಇರ್ಬೋದು, ಇನ್ನೊಬ್ರು ಜೀಸಸ್ ಇರ್ಬೋದು, ಇನ್ನೊಬ್ರು ಕೃಷ್ಣ ಇರ್ಬೋದು, ರಾಮ ಇರ್ಬೋದು, ಮತ್ತೊಬ್ಬರು ಹಲವಾರು ದೇವರುಗಳ ಹೆಸರಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಆದರೆ ಪೂಜೆ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತಕ್ಕಂಥ ಒಂದು ಸಂದೇಶವನ್ನೇ ನಾವು ಕೇಳ್ಕೊಳ್ಳೋದು, ಪ್ರಾರ್ಥನೆಯನ್ನ ಮಾಡೋದು. ಆ ನಿಟ್ಟಿನಲ್ಲಿ ಈ ಒಂದು ತಿಂಗಳು ಏನು ಪೂಜೆಯನ್ನು ಮಾಡುವಂಥ, ನಮಾಜನ್ನು ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಸುಖದಿಂದ ನೆಮ್ಮದಿಯ ವಾತಾವರಣದಿಂದ ಜೀವನವನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಹಬ್ಬದ ಒಂದು ತಿಂಗಳಲ್ಲಿ ಉತ್ತಮವಾದ ರೀತಿ ಬದುಕನ್ನ ಮಾಡಬೇಕು, ಬದುಕನ್ನ ಕಟ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ತಾವು ಮಾಡ್ತಾ ಇದ್ದೀರಾ. ಇದು ನಿಜಕ್ಕೂ ಕೂಡ ಉತ್ತಮವಾದ ರೀತಿಯಲ್ಲಿ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಏನು ಅನ್ಕೊಂಡಿದ್ದೀರಾ, ಆ ಪೈಗಂಬರ್ ಮೊಹಮ್ಮದ್ ಅವರು ಆಶೀರ್ವಾದನ ಕರುಣಿಸ್ಲಿ, ಎಲ್ಲರಿಗೂ ಕೂಡ ಒಳಿತನ್ನ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆ ಪೈಗಂಬರ್ ಮೊಹಮ್ಮದ್ ಅವರ ಪ್ರಾರ್ಥನೆಯನ್ನ ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ಕರ್ಪೂರಳ್ಳಿಯ ವಿಶೇಷ ಅಂತ ಹೇಳಿದ್ರೆ, ಕರ್ಪೂರಳ್ಳಿಯಲ್ಲಿ ಸಾಕಷ್ಟು ಜನಾಂಗದವರು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕೇವಲ ಒಂದು ಜನಾಂಗದ ವಾಸ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಅಣ್ಣ ತಮ್ಮಂದಿರಂತೆ ಬಹಳಷ್ಟು ಪ್ರೀತಿಯಿಂದ ಏನೋ ಒಂದು ಸಣ್ಣ ಕಾರ್ಯಕ್ರಮ ಮಾಡಬೇಕಾದ್ರೂ ಊರಿನ ಎಲ್ಲ ಜಾತಿ ಪ್ರಮುಖರು, ಎಲ್ಲ ಯಜಮಾನರುಗಳು ಕೂತ್ಕೊಂಡು ಚರ್ಚೆಯನ್ನು ಮಾಡಿ ಒಂದು ಕಾರ್ಯಕ್ರಮಗಳನ್ನು ಮಾಡೋದಿರ್ಬೋದು. ಬೇರೆ ಬೇರೆ ರೀತಿಯಲ್ಲಿ ಸಂದರ್ಭದಲ್ಲಿ ಗ್ರಾಮಗಳಲ್ಲಿ ಏನೇ ಆದರೂ ಕೂಡ ಎಲ್ಲವನ್ನು ಕೂಡ ಒಗ್ಗಟ್ಟಾಗಿ ನಿಂತು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇದು ನಿಜಕ್ಕೂ ಕೂಡ ಆಗ್ಬೇಕಾಗಿದೆ. ನಮ್ಮ ಸಮಾಜದಲ್ಲಿ ಇಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಇದು ನಾಲ್ಕಾರು ಹಳ್ಳಿಗಳಿಗೆ ಒಂದು ದಿಕ್ಸೂಚಿಯಾಗಿ ಇರುವಂಥ ನಿಟ್ಟಲ್ಲಿ ಆಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಕರ್ಪೂರಳ್ಳಿ ಗ್ರಾಮದಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ಇವತ್ತು ಇಲ್ಲಿಂದ ಕರ್ಪೂರಳ್ಳಿಯ ಏನು ಮುಖ್ಯ ರಸ್ತೆಯಿಂದ ನಮ್ಮ ಸಾಲ್ಗೊಪ್ಪಲು, ದೊಡ್ಡಗೊಪ್ಪಲು, ಸಾಲ್ಗೊಪ್ಪಲಿಂದ ಕಾಳಮ್ಮನಕೊಪ್ಪಲು ಹೋಗುವಂಥ ರಸ್ತೆ ಬಹಳಷ್ಟು ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು. ಅದನ್ನು ಈಗಾಗಲೇ ಅಭಿವೃದ್ಧಿ ಪಡಿಸೋದಕ್ಕೆ ಅನುದಾನವನ್ನು ಹಾಕಿದ್ದೇವೆ. ಕರ್ಪೂರಳ್ಳಿ ಗ್ರಾಮದಲ್ಲೂ ಕೂಡ ಹಲವಾರು ರೀತಿಯ ಅಭಿವೃದ್ಧಿ ಮಾಡಲಿಕ್ಕೆ ಅನುದಾನವನ್ನು, ಒಳಗಡೆ ರಸ್ತೆಗಳು ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿ ಕಾಣದೇ ಬಹಳಷ್ಟು ವರ್ಷಗಳಿಂದ ಕುಂಠಿತ ಆಗಿರ್ತಕ್ಕಂಥ ಒಂದು ಗ್ರಾಮಕ್ಕೆ ಅಭಿವೃದ್ಧಿಗೆ ಅನುದಾನವನ್ನು ಹಾಕಿದ್ದೇವೆ. ಇನ್ನೇನು ಕೆಲವೇ ದಿನದಲ್ಲಿ ಆ ಕಾಮಗಾರಿಗಳನ್ನು ಮಾಡ್ತೇವೆ. ಜೊತೆಗೆ ಇದು ನಮ್ಮ ಕರ್ಪೂರಳ್ಳಿ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ಚುನಾವಣೆ ಪೂರ್ವದಲ್ಲಿ ಇದು ಮೊದಲ ಬೇಡಿಕೆಯಾಗಿತ್ತು, ಏನೋ ಸೋಪಾನ್ ಕಟ್ಟೆ.
ಸೋಪನಕಟ್ಟೆಗೆ ಈಗಾಗಲೇ ಅನುದಾನವನ್ನು ಹಾಕಿದ್ದೀವಿ, ಎಲ್ಲ ಕೂಡ ಅನುಮೋದನೆ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಆ ಒಂದು ಪೂಜೆಯನ್ನು ಮಾಡುವಂಥ ನಿಟ್ಟಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ, ಅದೇ ರೀತಿಯಲ್ಲಿ ನಮ್ಮ ಕರ್ಪೂರಹಳ್ಳಿಯಲ್ಲಿ ಒಂದು ಬಸ್ ಸ್ಟಾಪಿನ ಅವಶ್ಯಕತೆ ಇದೆ ಅಂತೇಳಿ ಬಸ್ ನಿಲ್ದಾಣವನ್ನು ಕೇಳ್ಕೊಂಡಿದ್ದಾರೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಾನು ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ನಮ್ಮ ಪರಿಶಿಷ್ಟ ಜಾತಿಯ ಸಮಾಜದ ಒಂದು ದೇವಸ್ಥಾನದ ಒಂದು ಕೆಲಸವೂ ಕೂಡ ಆಗ್ಬೇಕಂತೇಳಿ ಕೇಳ್ಕೊಂಡಿರ್ತಕ್ಕಂಥದ್ದು, ಅದನ್ನು ಕೂಡ ಮಾಡಿಸುವಂಥ ನಿಟ್ಟಲ್ಲಿ ಈಗಾಗಲೇ ಅನುದಾನವನ್ನು ಹಾಕಿದ್ದೇವೆ, ಅದು ಕೂಡ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನುಳಿದಂತೆ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು ಅವೆಲ್ಲವನ್ನು ಕೂಡ ಅಲ್ಲಿ ಅನುದಾನದ ಲಭ್ಯತೆ ಮೇರೆಗೆ ಹಂತ ಹಂತವಾಗಿ ಮಾಡಿಸುವಂಥದ್ದು ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ. ಅದನ್ನು ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.